ಮಾದೇಗೌಡರು ನಮಗೆ ಹುಟ್ಟುಹಬ್ಬದ ದಿವಸ ನಮಗೆ ಒಂದು ಕನ್ನಡಕ ಅಂತ ಕೊಟ್ಟವ್ರು. ನಮಗೆ ಸಣ್ಣ ಅಕ್ಷರಗಳು ಕಾಣ್ತಾ ಇರಲಿಲ್ಲ. ಮಾದೇಗೌಡರು ಒಂದು ಉಪಕಾರ ಮಾಡೋರು ನಮಗೆ. ಏನೋ ದೇವ್ರವರು ಚೆನ್ನಾಗಿ ಮಡಗಿರ್ಲಿ ಕಣ.
ಅವರಿಗೆ ಭಗವಂತ ಆಯುಸ್ಸು ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಡಲಿ. ತುಂಬ ಜನಸೇವೆಗಳು ಮಾಡ್ತಾ ಇದ್ದಾರೆ. ಇದೇ ರೀತಿ ಹೆಚ್ಚಿನ ರೀತಿಲಿ ಅವ್ರು ಮಾಡಲಿ ಅನ್ನೋದನ್ನು ಆಶಿಸ್ತೀವಿ. ಇದು ಒಂದು ಪುಣ್ಯಕರ ಕಾರ್ಯ. ಯಾಕಂದರೆ ಬಡವ್ರುಗಳಿಗೆ ಕನ್ನಡಕ ತೊಗೊಳಕ್ಕಿರಲ್ಲ, ಕೆಲವ್ರಿಗೆ ಇದ್ರೂ ಹೋಗಲ್ಲ. ಹಾಗಾಗಿ ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಸಂಪೂರ್ಣ ಆಯುಸ್ಸು ಆರೋಗ್ಯ ಭಾಗ್ಯ ಅವ್ರ ಕುಟುಂಬಕ್ಕೂ ಕೊಡಲಿ ಅಂತ.
Congress DCC ಉಪಾಧ್ಯಕ್ಷರು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆ ಎಲ್ಲ ಜನಗಳಿಗೆ ಕನ್ನಡಕ, ಕಣ್ಣಿನ ಆಪ್ರೇಷನ್ನು ಮತ್ತು ಕನ್ನಡಕನ ವಿತರಣೆ ಮಾಡ್ತಿದ್ದಾರೆ. ಅವ್ರಿಗೆ ಚಾಮುಂಡೇಶ್ವರಿ ಯಾವಾಗಲೂ ಸದಾ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನಮ್ಮ ಹೆಸರು MP Dasharath ಅಂತ. ಮಾದೇಗೌಡರು ನಮ್ಮ ತುಂಬ ಆತ್ಮೀಯ ಸ್ನೇಹಿತರು. ಬೇಕಾದಷ್ಟು ಸಾಮಾಜಿಕ ಕಾರ್ಯಗಳ ಮಾಡ್ಕೊಂಡು ಬಂದಿದ್ದಾರೆ. ದೇವರವ್ರಿಗೆ ಆಶೀರ್ವಾದ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀವಿ ಸರ್.
ಮಾದೇಗೌಡರು ಇದೇ ಕಾರ್ಯಕ್ರಮ ವರ್ಷ ವರ್ಷ ಮಾಡ್ತಾ ಇರ್ತಾರೆ, ವರ್ಷ ವರ್ಷ ಮಾಡ್ತಾ ಇರ್ತಾರೆ. ರಾಜಕೀಯ ಗೀಜಕೀಯ ಇಲ್ಲ ಪಾಪ, ಜನಸೇವೆ ಅವಾಗಿಂದ ಮಾಡ್ತಾ ಇದ್ದಾರೆ ಪಾಪ. ಅದು ಜನ ಅಭಿಪ್ರಾಯಗಳು. ಬಟ್ ಅವ್ರು ಅದು ಅಷ್ಟು ಇಷ್ಟಪಟ್ಟೇ ಇಲ್ಲ ಇವತ್ತು ಗಂಟ ಪಾಪ. ನಾನು ನೋಡ್ತಾ ಇದ್ದೀನಿ, ಈಗ ಭಾಳ ವರ್ಷದಿಂದ ನೋಡ್ತಾ ಇದ್ದೀನಿ. ಈ ಥರ ಇದು ತಪಾಸಣೆ ನಾವು ಆಗಾಗ ಮಾಡಿಸ್ತಾನೆ ಇರ್ತಾರೆ ಅವರು.
congress ಮುಖಂಡರು ಮಾದೇಗೌಡರು ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ವಿಭಿನ್ನವಾಗಿ ಆಚರಿಸ್ಕೊಂತ ಇರುವಂಥದ್ದು congress ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ ತರುವಂಥ ಒಂದು ಕಾರ್ಯಕ್ರಮ. ನಾವು ಕಾಂಗ್ರೆಸ್ನವರು ಅವ್ರನ್ನ ಭಾಳ ಗೌರವಿಸ್ತೀವಿ. ಬೇರೆಯವ್ರ ಥರ ಆಡಂಬರ ಮಾಡಿ ರಾಜಕೀಯ ದೃಷ್ಟಿ ಇಟ್ಕೊಂಡು ಕೆಲಸ ಮಾಡುವಂಥ ವ್ಯಕ್ತಿ ಮಾದೇಗೌಡರಲ್ಲ. ಪಕ್ಷದ ನಿಷ್ಠೆ ಇರುವಂಥ ವ್ಯಕ್ತಿ, ಆಮೇಲೆ ಜನಸಾಮಾನ್ಯರ ಕಷ್ಟಗಳಿಗೆ ತುಡಿಯುವಂಥ ಒಂದು ಮನಸ್ಸು. 66ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ ಇವತ್ತು. ಹೋದ ಬಾರಿನೂ ನನಗೆ ಕರೆದಿದ್ರು, ಬಂದಿದ್ದೆ. ಸಾವಿರಾರು ಜನಕ್ಕೆ ಊಟವನ್ನು ಬಡಿಸುವಂಥ ಕೆಲಸವನ್ನು ಮಾಡಿದರು. ಈ ಸಾರಿನೂ ಅದು ಮಾಡ್ತಾ ಇದ್ದಾರೆ. ಈ ಸರಿ ನನಗೆ ಭಾಳ ಖುಷಿ ತಂದದ್ದಂಥದ್ದು ಏನು ಅಂತಂದರೆ, ಜನಸಾಮಾನ್ಯರಿಗೆ, ಬಡವರಿಗೆ, ಯಾರ್ಯಾರಿಗೆ ಕಣ್ಣಿನ ಸಮಸ್ಯೆ ಇದೆ ಅವರಿಗೆ ಆನ್ ಸ್ಪಾಟಲ್ಲಿ ಟೆಸ್ಟ್ ಮಾಡಿಸಿ ಕನ್ನಡಕ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನನಗೆ ಭಾಳ ಖುಷಿ ತಂದಿರುವಂಥ ಒಂದು ವಿಚಾರ. ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಈ ಥರ ಸೇವೆ ಮಾಡುವಂಥದ್ದಕ್ಕಿಂತ ದೊಡ್ಡ ಮಟ್ಟದ ಆರೋಗ್ಯ ಆಯಸ್ಸನ್ನು ಆ ದೇವರು ಮಾದೇಗೌಡರು ಕರುಣಿಸ್ಲಿ. ಆಮೇಲೆ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರೋದ್ರಿಂದ ನಮ್ಮ ಪಕ್ಷದಲ್ಲೂ, ನಮ್ಮ ಪಕ್ಷ ಅಧಿಕಾರದಲ್ಲಿರೋದ್ರಿಂದ ಅವ್ರಿಗೊಂದು ನಮ್ಮ ಪಕ್ಷದ ವತಿಯಿಂದ, ನಮ್ಮ ಸರ್ಕಾರದ ವತಿಯಿಂದ ಒಂದು ಅಧಿಕಾರ ಸಿಗಲಿ. ಆ ಸಿಗುವಂಥದ್ದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳುವಂಥದ್ದಕ್ಕೆ ಇಚ್ಛೆ ಪಡ್ತೀನಿ.
ಮಾಮೂಲಿ ಎಲ್ಲ ಪಬ್ಲಿಕ್ ಸೇರಿ ಮಾಡ್ತಾರೆ, ಪ್ರತಿ ವರ್ಷ ಮಾಡ್ತಾರೆ. ನನಗೆ ಹುಷಾರಿಲ್ಲದೆ ಇದ್ದಾಗಲೂ ಸುಧಾ ಬೇಡ ಅಂದ್ರೆ ಬಿಡದಂತೆ ಮಾಡ್ಕೊ ಬರ್ತಾ ಇದ್ದಾರೆ ಸುಮಾರು ವರ್ಷಗಳಿಂದ. ಇದರಲ್ಲಿ ನನಗಿಂತ ಹೆಚ್ಚಾಗಿ ಎಲ್ಲ ನನ್ನ ಸ್ನೇಹಿತರು, ನಮ್ಮ ಗೆಳೆಯರು ಎಲ್ಲರೂ ಸೇರಿ ಒಟ್ಟಾಗಿ ಸೇರಿ ಮಾಡ್ಕೊ ಬರ್ತಾರ ಅಂತ ಒಂದು ಕಾರ್ಯಕ್ರಮ ಇದು. ಇದರಲ್ಲಿ ನಮ್ಮದೊಂದು ಸಣ್ಣ ಪಾತ್ರ. ಅವರ ಎಲ್ಲ ಅವರಿಂದನೇ ಇದು ನಡೀತಾ ಇರೋದು, ನಮ್ಮಿಂದ ಏನಿಲ್ಲ. ಅವ್ರ ಜೊತೆ ನಾವು ಸ್ವಲ್ಪ ಕೈ ಜೋಡಿಸ್ಕೊಂಡು ಓಡಾಡ್ತೀನಿ ಅಷ್ಟೇ. ಏನಿಲ್ಲ, ಮಾಮೂಲಿ ಎಲ್ಲ ಮಾಡ್ತಾರೆ. ಇಲ್ಲಿ ಹತ್ತಿರದಲ್ಲಿ ಯಾವುದೇ ಒಂದು ಹಾಸ್ಪಿಟ್ಲ್ ಕಣ್ಣೊಂದು ಇರಲದೇ ಇರೋ ಕಾರಣಾಂತರದಿಂದ ಕೆಲವರಿಗೆಲ್ಲ ದೃಷ್ಟಿದೋಷ ಇದೆ, ಕೆಲವರಿಗೆ ಹೋಗೋಕ್ಕೆ ಇದು ಇರಲ್ಲ, ಸವಲತ್ತಿರಲ್ಲ, ತುಂಬ ದೂರ ಹೋಗ್ಬೇಕು. ಹೋದ್ರೂ ಅವ್ರಿಗೆ ಒಂದು ತೋರಿಸ್ಕೊಳಕ್ಕಾಗಿರಲ್ಲ, ಸಣ್ಣ ಪುಟ್ಟ ಅದು ಹೇಳ್ಬಾರ್ದು ನಾವು, ಇರಲ್ಲ. ಈಗ ಅಂಥವ್ರಿಗೆ ಇಲ್ಲಿ ಹತ್ರದಲ್ಲಿ ಕರೆದು ಒಂದು ಸೇವೆ ಸಲ್ಲಿಸಿದಾಗ ಅವ್ರಿಗೂ ಒಂದು ನೆಮ್ಮದಿ, ನಮಗೂ ಒಂದು ನೆಮ್ಮದಿ. ಏನೋ ನಾವೊಂದು ನಾಲ್ಕು ಜನಕ್ಕೆ ಸೇವೆ ಮಾಡಿದ್ದೀವಪ್ಪ ಸಮಾಜದಲ್ಲಿ ಅಂತ. ಅವ್ರಿಗೇನು ಕಣ್ಣಿನ ತಪಾಸಣೆ ಇದೆ, ಫ್ರೀ ತಪಾಸಣೆ, ಕನ್ನಡಕ ಉಚಿತವಾಗಿ ಕೊಡ್ತಾ ಇದ್ದಾರೆ. ಹಾಸ್ಪಿಟ್ಲ್ಗೆ ಯಾರಿಗಾರು ತುಂಬ ತೊಂದರೆ ಇದ್ದರೆ ಇಲ್ಲೇ ಜೈನರ ಹಾಸ್ಪಿಟ್ಲು, ಮಹಾವೀರ್ ಜೈನರ ಹಾಸ್ಪಿಟ್ಲು ಅಂತ ಇದೆ KR mill ಹತ್ರ. ಡಾಕ್ಟರ್ ಭರತ್ ಅಂತಿದ್ದಾರೆ, ತುಂಬ ಒಳ್ಳೆ ಡಾಕ್ಟ್ರು. ಅವರ ನೇತೃತ್ವದಲ್ಲಿ ಇದು ಕಾರ್ಯಕ್ರಮ ನಡೀತಾ ಇದೆ. ಅವ್ರ ಹಾಸ್ಪಿಟ್ಲಿಗೆ ಟೋಕನ್ ಕೊಡ್ತಾರೆ, ಅಲ್ಲೂ ಉಚಿತ ಮಾಡಿಕೊಡ್ತಾರೆ, ಎಲ್ಲ ಉಚಿತವಾಗಿ ಎಲ್ಲ ಮಾಡಿ ಅವರು ಸಹಕರಿಸಿದ್ದಾರೆ.
ಅವರೇ ಬಂದು ಪಾಪ.
ಅವರೇ ಬಂದಿದ್ದಾರೆ, ಇಲ್ಲೇ ಇದ್ದಾರೆ, ಅವರು ಎಲ್ಲ ಸಹಕರಿಸ್ತಾ ಇದ್ದಾರೆ ಸರ್. ಇದು ಎಲ್ಲರೂ ಸೇರಿದ್ರೇ ಆಗೋದು ಸರ್, ಒಬ್ಬನಿಂದ ಆಗಲ್ಲ. ಯಾವುದೇ ಕಾರ್ಯಕ್ರಮ ಒಬ್ಬರು ನಾವು ಮಾಡ್ತೀವಿ ಅಂದರೆ ಆಗಲ್ಲ, ಎಲ್ಲರೂ ಸೇರಬೇಕು. ಎಷ್ಟು ಜನ ಬಂದರೂ ಕೊಡ್ತೀವಿ ಸರ್, 1,000 ಜನ ಬಂದರೂ ಕನ್ನಡಕ ಕೊಡ್ತೀವಿ ಸರ್.
500 ಜನ, ಎಷ್ಟು ಜನ ಬರ್ತಾರೆ.
ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಇದು ಮಾಡ್ತೀವಿ. ನಾವೇನು ರಾಜಕೀಯವಾಗೂ ಆ ಕಾಲದಿಂದ ದುಡ್ಕೊಂಡೇ ಬಂದಿದ್ದೀವಿ, ಪಾರ್ಟಿ ಪಾರ್ಟಿ ಅಂತ ದುಡ್ದಿದ್ದೀವಿ. ಅವಕಾಶ ಮಾಡಿಕೊಟ್ರೆ ಕೆಲಸ ಮಾಡೋಕ್ಕೆ ರೆಡಿ ಇದ್ದೀನಿ ಸರ್. ಸರ್ ಕೇಳ್ತಾ ಇದ್ದೀನಿ, ಅದು ದೊಡ್ಡವ್ರಿಗೆ ಬಿಟ್ಟು ವಿಷಯ ಕೇಳೋದು ನಮ್ಮ ಧರ್ಮ, ಮಾಡೋದು ಅವ್ರಿಗೆ ಸೇರಿದ್ದು. ಕೇಳ್ತಾ ಇದ್ದೀವಿ ನಾವು, ನಮ್ಮ MLA ಅವ್ರಿಗೂ ಕೇಳಿದ್ದೀವಿ, ನಗರಾಧ್ಯಕ್ಷರು ಎಲ್ಲ ತನ್ವೀರ್ ಸೇಠ್ ಅವರು ಎಲ್ಲರಿಗೂ ಕೇಳಿದ್ದೀನಿ, ಲೆಟ್ರು ಕೊಟ್ಟಿದ್ದೀನಿ. ಅವ್ರು ಮಾಡೋದು ಅವ್ರಿಗೆ ಸೇರಿದ್ದು ಸರ್. ನಮ್ಮ ಕರ್ತವ್ಯ ಕೇಳೋದು ನಮ್ಮ ಧರ್ಮ ಇರ್ತದೆ, ಕೇಳಿದ್ದೀವಿ, ಮಾಡೋದು ಅವ್ರಿಗೆ ಸೇರಿದ್ದು.
ಇವತ್ತು ನಮ್ಮ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಾದಂಥ ಮಾದೇಗೌಡರ ಹುಟ್ಟುಹಬ್ಬ ಇದು ಅಂಗವಾಗಿ ಇವತ್ತು ಕಣ್ಣು ತಪಾಸಣೆಯ ಶಿಬಿರವನ್ನು ಆಯೋಜಿಸಿದ್ದಾರೆ. ಮತ್ತು ಬಡ ಮತ್ತು ಈ ಮೂಲ ನಿವಾಸಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತು ಇವತ್ತು ಅವರ ಬೆಂಬಲಿಗರು ಮತ್ತು ಅಭಿಮಾನಿಗಳು ಭಾಳ ಉತ್ಸುಕರಿಂದ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇವತ್ತು ನಾವು ನಮ್ಮ ಲಕ್ಷ್ಮಣ್ ಸರ್ ಜೊತೆಗೂಡಿ ಇವತ್ತು ಅವ್ರನ್ನ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಅವ್ರಿಗೆ ಶುಭ ಹಾರೈಸಲು ಬಂದಿದ್ದೀವಿ. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆ ಸಾರ್ವಜನಿಕವಾಗಿ ಸೇವೆ ಮಾಡೋಂಥ ಅವಕಾಶಗಳು ಸಿಗಲಿ ಮತ್ತು ಪಕ್ಷದ ವತಿಯಿಂದ ಕೂಡ ಒಳ್ಳೆ ಅವ್ರಿಗೆ ಅಧಿಕಾರಗಳ ಪ್ರಾಪ್ತಿಯಾಗಲಿ ಮತ್ತು ಆರೋಗ್ಯ ಆಯುಸ್ಸು ಎಲ್ಲ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.